ಇನ್ನು ಪ್ರಭು ಚೌಹಾಣ್ ಪುತ್ರನಾದಂತಹ ಪ್ರತೀಕ್ ಚೌಹಾಣ್ ವಿರುದ್ಧ ಒಂದು ಆರೋಪ ಕೇಳಿ ಬಂದಿರುತ್ತೆ. ಏನಪ್ಪಾ ಆರೋಪ ಅಂತ ಹೇಳಿದ್ರೆ ಲೈಂಗಿಕ ದೌರ್ಜನ್ಯದ ಆರೋಪ. ಈತ ಒಂದು ಯುವತಿಯನ್ನ ಮದುವೆಯಾಗೋದಾಗಿ ಒಪ್ಪಿಸಿ ತದನಂತರ ಆಕೆಗೆ ಮೋಸ ಮಾಡಿದ್ದಾನೆ, ಲೈಂಗಿಕ ದೌರ್ಜನ್ಯ ಮಾಡಿದ್ದಾನೆ ಅನ್ನುವಂತಹ ಆರೋಪ ಕೇಳಿ ಬಂದಿರುತ್ತೆ. ಆ ಮಹಿಳೆ ಅಂದ್ರೆ ಆ ಯುವತಿ ಇನ್ನು ಮಹಿಳಾ ಆಯೋಗಕ್ಕೂ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರೆ. ಇವರಿಬ್ಬರ ಮಧ್ಯೆ ಎಂಗೇಜ್ಮೆಂಟ್ ಆಗಿರುತ್ತೆ. ತದನಂತರ ಒಂದಿಷ್ಟು ಕಡೆ ಅವರಿಬ್ರು ಸುತ್ತಾಡಿರ್ತಾರೆ. ಆಮೇಲೆ ಆಕೆಯ ಮೇಲೆ ಈತ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾನೆ, ಇದೀಗ ಮದುವೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾನೆ ಅಂತ ಪ್ರತೀಕ್ ಚೌಹಾಣ್ ವಿರುದ್ಧ ಮಹಿಳೆ ಹೋಗಿ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೂಡ ಮಾಡಿರ್ತಾರೆ. ಇನ್ನೊಂದ್ ಕಡೆ ಇದನ್ನ ನೋಡ್ತಾ ಹೋಗೋದಾದ್ರೆ ಇವತ್ತು ಪ್ರಭು ಚೌಹಾಣ್ ರವರು ಪ್ರೆಸ್ ಮೀಟ್ ಅನ್ನ ನಡೆಸಿದ್ರು. ಪ್ರೆಸ್ ಮೀಟ್ ನಡೆಸಿ ಪ್ರೆಸ್ ಮೀಟ್ ನ ಸ್ಟಾರ್ಟಿಂಗ್ ಅಲ್ಲೇ ಕಣ್ಣೀರ್ ಕೂಡ ಹಾಕ್ತಾರೆ ಅವರು. ತದನಂತರ ಆ ಮಹಿಳೆ ಮಹಾರಾಷ್ಟ್ರ ಮೂಲದವಳು, ಹಾಗೆ ಆಕೆ ಬಡತನದಿಂದ ಬಂದಿದ್ಲು, ಆದ್ರೂ ಕೂಡ ನಾವು ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ವಿ, ಇದೆಲ್ಲವೂ ಕೂಡ ರಾಜಕೀಯ ತಂತ್ರ ಅಂತ ಕೂಡ ಮಾತನಾಡಿದ್ದಾರೆ.
ಖಂಡಿತ ಈಗ ಈ ಶಾಸಕರು ಆರೋಪ ಮಾಡ್ತಾ ಇರೋದು ತಮ್ಮ ಸ್ವಪಕ್ಷದ ಮಾಜಿ ಸಚಿವರ ವಿರುದ್ಧ, ಅವರೇ ಕಾರಣ ಈ ರೀತಿಯಾಗಿ. ಅಂದರೆ ಇದು ಒಂಥರ ರಾಜಕೀಯ ಷಡ್ಯಂತ್ರದಿಂದಾಗಿ ಇದೆಲ್ಲ ನಡೀತಾ ಇದೆ ಅಂತೇಳಿ. ರಾಜಕೀಯ ಏನೇ ಆದರೂ ಕೂಡ ಆ ಮಹಿಳೆ ಹೇಳ್ತಾ ಇರುವಂಥದ್ದು ನನಗೆ ಅನ್ಯಾಯ ಆಗಿದೆ ಅಂತ. ಎಲ್ಲ ಕುಟುಂಬಸ್ಥರ ಸಮ್ಮುಖದಲ್ಲೇ ನಿಶ್ಚಿತಾರ್ಥ ಆಗತ್ತೆ. ಅದಾದ ನಂತರ ಎರಡು ಕುಟುಂಬದವರು ಒಪ್ಪಿ ಇಬ್ಬರಿಗೂ ಏನೋ ಟ್ರಿಪ್ಗೆ ಕಳಿಸ್ತಾರಂತೆ, ಅಲ್ಲಿ ಏನಾಗಬೇಕು ಅದೆಲ್ಲವೂ ಕೂಡ ಆಗಿರುತ್ತೆ. ಈಗ ಮದುವೆ ಆಗು ಅಂತ ಹೇಳಿದಾಗ ಮದುವೆ ಆಗಕ್ಕಾಗಲ್ಲ, ಜಾತಿ ಮುನ್ನೆಲೆಗೆ ಬರ್ತಾ ಇದೆ ಅನ್ನುವಂಥ ವಿಚಾರ. ಸೊ ಅದಕ್ಕೆ ಇವತ್ತು ಕ್ಲಾರಿಟಿ ಅಂದರೆ ನನ್ನ ಮಗ ತಪ್ಪೇ ಮಾಡಿಲ್ಲ ಅಂಥೇಳಿ ಆ ಯುವತಿ ಬೇರೆಯವರ ಜೊತೆಗೆ ಮಾಡಿರುವಂಥ ಚಾಟಿಂಗ್ ಮತ್ತು ವಿಡಿಯೋ ಕಾಲ್ಗಳನ್ನು ಕೂಡ ಅವರು ಇವತ್ತು ಪ್ರಸ್ತಾಪವನ್ನು ಮಾಡಿದರು.
ಚಾಟ್.
ಗೊತ್ತಿಲ್ಲ ಇದು ಎಷ್ಟು ಮಟ್ಟಿಗೆ ಸತ್ಯನೋ ಸುಳ್ಳು ಅಂತೇಳಿ. ಬಟ್ ಅವರು ಹೇಳ್ತಾ ಇರುವಂಥದ್ದು ಇಲ್ಲಿ ಮಾಜಿ ಕೇಂದ್ರ ಸಚಿವರಾಗಿರುವಂಥ ಭಗವಂತ ಖೂಬಾ ಈ ಪ್ರಕರಣದ ಕ್ಯಾಪ್ಟನ್ ಅಂತೇಳಿ ಅವರ ಕಡೆ ಬೆರಳನ್ನು ತೋರಿಸಿ ಮಾತನಾಡಿದರು ಇವತ್ತು. ಸೊ ಯುವತಿಯ ಈ ಒಂದು ಅಂದರೆ ಆ ಯುವತಿ ಬೇರೆಯೊಬ್ಬನ ಜೊತೆಗೆ ಚಾಟಿಂಗ್ ಮಾಡ್ತಿರೋದನ್ನು ಕೂಡ ಆ ಒಂದು ಹಿಸ್ಟರಿ, ಚಾಟಿಂಗ್ ಹಿಸ್ಟ್ರಿ ಮತ್ತು ವಿಡಿಯೋಗಳನ್ನು, ಫೋನ್ ಕಾಲ್ ಎಲ್ಲವನ್ನು ಕೂಡ ಇವತ್ತು ಬಿಡುಗಡೆ ಮಾಡುವಂಥ ಮುಖಾಂತರ ನನ್ನ ಮಗ ಯಾವುದೇ ರೀತಿಯಾಗಿ ತಪ್ಪು ಮಾಡಿಲ್ಲ ಅಂತ ಈ ರೀತಿಯಾಗಿ ಅವರು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಸೊ ಸಂತ್ರಸ್ತ ಯುವತಿ ಮಾಡಿರುವಂಥ ಒಂದು ಮದುವೆ ಆಗೋದಾಗಿ ನಂಬಿಸಿ ಮೋಸ ಮಾಡಿದ್ದಾನೆ ಅಂಥೇಳಿ ಅವಳೇನು ಹೇಳ್ತಿದಾರಲ್ಲ, ಆರಂಭದಲ್ಲಿ ಇತ್ತು. ಬಟ್ ಈಗ ಇವ್ರು ಹೇಳ್ತಾ ಇರುವಂಥದ್ದು ಆರಂಭದಲ್ಲಿ ಓಕೆ ಕಷ್ಟದಿಂದ ಬಂದಿದ್ದಾಳೆ ಅಂಥೇಳಿ ಒಪ್ಕೊಂಡಿದ್ದೀವಿ, ಬಟ್ ಆದರೆ ಆ ಯುವತಿಗೆ ಬೇರೆಯವರ ಜೊತೆಗೆ ಚಾಟಿಂಗ್ ಇರೋದ್ರಿಂದಾಗಿ ನಮಗೆ ಬೇಡ ಅನ್ನೋ ರೀತಿಯಲ್ಲಿನೇ ಮಾತನಾಡಿದ್ರು. ಗೊತ್ತಿಲ್ಲ ಈ ಪ್ರಕರಣ.
ಬಟ್ ಆ ಯುವತಿ ಹೇಳ್ತಿರೋದೇನು ಅಂತ ಹೇಳಿದ್ರೆ ಅವಾಚ್ಯ ಶಬ್ದಗಳನ್ನ ಈತ ನನ್ನ ಮೇಲೆ ಪ್ರಯೋಗ ಮಾಡ್ದ, ತದನಂತರ ಒಂದಿಷ್ಟು ಅನುಮಾನವನ್ನ ಪಟ್ಟ ಅಂತ. ಬಟ್ ಇಲ್ಲಿ ಪ್ರಭು ಚೌಹಾಣ್ ಇವತ್ತಿನ ಪ್ರೆಸ್ ಮೀಟ್ ನಲ್ಲಿ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಅಂದ್ರೆ ಮಗ್ನಿ ಕೇಳ್ತಾರಂತ ಅವರು ಈ ರೀತಿ ಎಲ್ಲ ಯಾಕೆ ನಡೀತಾ ಇದೆ ಅಂತ. ಆಗ ಪ್ರತೀಕ್ ಚೌಹಾಣ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಆಕೆ ಬೇರೊಬ್ಬನ ಜೊತೆ ಚಾಟಿಂಗ್ ಮಾಡ್ತಾ ಇದ್ಲು, ಅದನ್ನ ನಾನು ಕೇಳ್ದೆ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ದೆ, ಸೊ ಹಾಗಾಗಿ ಈ ತರ ಎಲ್ಲ ನಡೀತು ಅಂತ ಪ್ರತೀಕ್ ಚೌಹಾಣ್ ಹೇಳಿದ್ರು ಅಂತ ಈಗ ಅವರ ತಂದೆ ಪ್ರಭು ಚೌಹಾಣ್ ಹೇಳ್ತಾ ಇರುವಂತದ್ದು.
ಮತ್ತು ಕೆಲವರ ಆರೋಪ ಏನು ಅಂತ ಹೇಳಿದ್ರೆ ಈ ಮಹಿಳೆಯರಿಗೇನೆ ಕಾನೂನು ಇದೆ ಅನ್ನೋ ರೀತಿಯಲ್ಲಿ ಏನು ಬೇಕಾದ್ರೂ ಹೇಳ್ಬೋದು ಅನ್ನೋ ಥರನೂ ಕೂಡ ಇರುತ್ತೆ. ಅದೆಲ್ಲವೂ ಕೂಡ ಕಾನೂನು ರೀತಿಯಲ್ಲಿ ತನಿಖೆ ಆಗಬೇಕಾಗತ್ತೆ, ಹಂಗೂ ಇರಬಹುದು. ಸೊ ಹಂಗಾಗಿ ಎರಡು ಇವ್ರು ಹೇಳಿದ್ರೆ ಓಕೆ ಅಂತ ಅನ್ಸುತ್ತೆ, ಅವ್ರು ಹೇಳಿದ್ರೆ ಅವ್ರದ್ದು ಸರಿ ಅಂತ ಅನ್ಸುತ್ತೆ. ಒಟ್ಟಿನಲ್ಲಿ ಈಗ ತನಿಖೆ ಆಗಬೇಕಾಗತ್ತೆ, ನೋಡೋಣ.
ಸತ್ಯ ಸತ್ಯಾಂಶ ಅವಾಗ ಗೊತ್ತಾಗೋದು.
ಕೆಲವು ಜನ ನಮ್ಮ ಚೆಟ್ಟಿ ಬರ್ರಿ ಕ್ಷೇತ್ರಗಳು, ಕೆಲವು ನಮ್ಮದೇ ಜನ ಪ್ರಭು ಚವ್ಹಾಣ್ಗೆ ಬರ್ಬಾದ್ ಮಾಡಬೇಕು, ಪ್ರಭು ಚವ್ಹಾಣ್ಗೆ ಡ್ಯಾಮೇಜ್ ಮಾಡಬೇಕು, ಅದಕ್ಕಾಗಿ ಬೇರೆ ಬೇರೆ ಕಂಠ ರಚಿಸಿ ಈ ಎಲ್ಲ ಮಾಡಿದ್ದಾರೆ. ನಾವು ತಮ್ಮದು ಎಲ್ಲರಿಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಿನ್ನೆ ಎಂದು ಪತ್ರಿಕಾನಲ್ಲಿ ನೋಡಿದೀವಿ, 2022ರಿಂದ ನಮ್ಮ ಹುಡುಗಿ, ನಮ್ಮ ಪ್ರತೀಕ ಅವರು ಹುಡುಗಿ ನೋಡಬೇಕು, ಅದಕ್ಕಾಗಿ ನಾವು ಹೇಳಿದ ಮೇಲೆ ಬೇರೆ ಬೇರೆ ಕಡೆಯಿಂದ ಸ್ಥಳ ಬಂದರು, ಎರಡು ಮೂರು. ಈ ಉದ್ಗಿರಿ ಬಿ ಸ್ಥಳ ಬಂದ ಮೇಲೆ 2022ರಲ್ಲಿ ಬಂದಮೇಲೆ ಠೀಕ್ ಅದಪ್ಪ ಮಾಡೋಣ. ಅವ್ರು ಹೇಳಿದ್ರು, ಸರ್ ಅವರು ಗರೀಬ, ಅವನು ಗರೀಬಿಲ್ಲ, ನಮ್ದು ನಮ್ಮಲೆ ಬೇಕು. ಅವರು ರಾಠೋಡ್ ಅವ್ರು ಚೌಹಾಣ್ ಇದ್ದೀನಿ ಬರುತ್ತದೆ. ಹುಡುಗರು ಹೇಳಿದ್ದೀನಪ್ಪ ನೋಡಿ, ಹುಡುಗರು ಹೇಳಿದ್ರು ಪಸಂದ್.